ನಮಸ್ತೆ Karnataka, digital book Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮಹಾಕುಂಭಮೇಳ ನೂರ ನಲವತ್ನಾಲ್ಕು ವರ್ಷಗಳ ಬಳಿಕ ಮಹಾಕುಂಭಮೇಳ ನಡೀತಾಗಿದೆ. ಈ ಮಹಾಕುಂಭಮೇಳವನ್ನ ನಾವೆಲ್ಲ ನಮ್ಮ ಕಾಲದಲ್ಲಿ ನಡೀತಾ ಇದೆ ಅಂತಂದ್ರೆ ನಾವು ಕೂಡ ಧನ್ಯರೇ. ಯಾಕಂತಂದ್ರೆ ಹಿಂದೆ ನೂರ ನಲವತ್ನಾಲ್ಕು ವರ್ಷಗಳ ಹಿಂದೆ ಆದಂತಹ ಮಹಾಕುಂಭಮೇಳದಲ್ಲಿ ನಾವ್ಯಾರೂ ಇರಲಿಲ್ಲ. ಜೊತೆಗೆ ಇನ್ಮುಂದೆ ನಡೆಯುವಂತಹ ಮಹಾಕುಂಭಮೇಳದಲ್ಲಿ ನಾವ್ಯಾರೂ ಇರೋದೂ ಇಲ್ಲ. ಸೊ ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಧನ್ಯರಾಗಿದ್ದೇವೆ. ಆದರೆ ಆದಷ್ಟು ಬೇಗ ಮಹಾಕುಂಭಮೇಳಕ್ಕೆ ನೀವು ಕೂಡ ಹೋಗ್ಬನ್ನಿ. ಅಘೋರಿ ನಾಗಾಸಾಧು ಸನಾತನ ಧರ್ಮದ ಆಶೀರ್ವಾದವನ್ನ ಬಹುಬೇಗ ಪಡೆಯಿರಿ ಅಂತ ಭಾವಿಸ್ತಾ ಇದ್ದೀವಿ. ಇನ್ನು ಮಹಾಕುಂಭಮೇಳದಲ್ಲಿ ಅನೇಕರು ಸಾಧು ಸಂತರು, ಅಘೋರಿಗಳ ಜೊತೆಗೆ ಅನೇಕ ಕಿನ್ನರ್ ಜನರು ಕೂಡ ಭಾಗವಹಿಸ್ತಾ ಇದ್ದಾರೆ. ಪ್ರತಿಯೊಬ್ಬ ವ್ಯಕ್ತಿಯ ಮುಖದಲ್ಲಿ ಶಿವ ಪಾರ್ವತಿಯನ್ನ ಕಾಣ್ತಾ ಇದ್ದಾರೆ ಭಕ್ತರು. ಅದೇ ರೀತಿಯಾಗಿ ಎರಡು ಸಾವಿರದ ಇಪ್ಪತ್ತೈದರ ಮೋನಾಲಿಸಾ ಅನ್ನುವಂತಹ ರುದ್ರಾಕ್ಷಿ ಮಾರ್ತಾ ಇರುವ ಮಹಾಕುಂಭಮೇಳದ ಕೇಂದ್ರ ಬಿಂದುವಾಗಿದ್ದಾಳೆ. ಹಾಗಾದ್ರೆ ಈ ಮಹಾಕುಂಭಮೇಳದಲ್ಲಿ ದೇವಾನು ದೇವತೆಗಳು ಮನುಷ್ಯ ರೂಪವನ್ನ ಧರಿಸಿ ದರ್ಶನವನ್ನ ಕೊಡ್ತಾ ಇದ್ದಾರ. ಐಐಟಿ ಬಾಂಬೆಯಿಂದ ಡಿಗ್ರಿ ಪಡೆದ್ರು ಅಭಯ್ ಸಿಂಗ್ ಅನ್ನುವಂತಹ ಯುವಕ ಅಘೋರಿಯಾಗಿದ್ದಾದ್ರೂ ಹೇಗೆ? ಒಂದ್ ಕಾಲದಲ್ಲಿ ರಾಯಚೂರು ಡಿಸಿ ಆಗಿದ್ದಂತಹ ವ್ಯಕ್ತಿ ಈಗ ಸನ್ಯಾಸಿಯಾಗಿದ್ದಾನೆ. ಈ ಎಲ್ಲಾ ಸನ್ಯಾಸಿಗಳ ಕಥೆಯನ್ನ ಹೇಳ್ತೀವಿ. ಆದ್ರೆ ಅದಕ್ಕಿಂತ ಮುಂಚೆ ನೀವೇನಾದ್ರೂ ಶಿವನ ಭಕ್ತರಾಗಿದ್ರೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಜೊತೆಗೆ ಈ ಮೋನಾಲಿಸಾ ಮತ್ತು ಐಐಟಿ ಬಾಬಾನ ಬಗ್ಗೆ ನಿಮಗೇನನ್ಸುತ್ತೆ ಕಮೆಂಟ್ ಮೂಲಕ ತಿಳಿಸಿ. ಮಹಾ ಕುಂಭಮೇಳದ ಬಗೆಗಿನ ಇನ್ನಷ್ಟು ಅಪ್ಡೇಟ್ಸ್ಗಳು ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಸಿಗ್ತಾ ಇರುತ್ತೆ. ಈ ಹಿಂದೆಯೂ ಕೂಡ ಕೆಲವೊಂದಿಷ್ಟು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದೀವಿ. ದಯವಿಟ್ಟು ಅವುಗಳನ್ನು ನೋಡಿ ನಮ್ಮನ್ನ ಪ್ರೋತ್ಸಾಹಿಸಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ. ಕಮೆಂಟ್ ಮೂಲಕ ನಮ್ಮನ್ನ ಆಶೀರ್ವಾದ ಮಾಡಿ. ಬನ್ನಿ ವಿಡಿಯೋವನ್ನ ಶುರು ಮಾಡೋಣ. ಕಣ್ಣಿನ ನೋಟದಲ್ಲಿಯೇ ಕೋಲ್ಮಿಂಚಿನ ಬಾಣಗಳು ಹರಡುತ್ತಿದ್ದವು. ಮೀನ ಕಣ್ಣೋಳೆ ಅನ್ನೋ ಕವಿಮಾತಿಗೆ ಉಪಮಾನ ಉಪಮೇಯವಾಗಿ ನಿಂತಿದ್ದವಳು ಈ ಹುಡುಗಿಯ ಕಣ್ಣುಗಳು. ಇಡೀ ಮಹಾಕುಂಭಮೇಳವೇ ಅಪರೂಪದ ಕ್ಷಣಕ್ಕೊಂದು ಸಾಕ್ಷಿಯಾಗ್ತಾಗಿದೆ. ಈ ಮಹಾಕುಂಭಮೇಳವೇ ಅಪರೂಪದ ಕಣ್ಣೋಟದ ಹುಡುಗಿಯ ಕಣ್ಣಲ್ಲಿ ಕಳೆದು ಹೋಗ್ತಾಗಿದೆ. ಹೆಣ್ಣಿನ ಅಂದವನ್ನ ನೂರು ಪಟ್ಟು ಹೆಚ್ಚು ಮಾಡುವುದೇ ಅವರ ಮಾದಕ. ಮಹಾಕುಂಭಮೇಳದಲ್ಲಿ ಈಗ ಒಂದು ಯುವತಿಯ ಕಣ್ಣುಗಳು ದೊಡ್ಡ ಸುದ್ದಿಯಾಗ್ತಾಗಿದೆ. ಆ ಯುವತಿಯ ಕಣ್ಣಿನ ವಿಡಿಯೋ ಎಲ್ಲ ಕಡೆ ವೈರಲ್ ಆಗ್ತಾಗಿದೆ. ಮಹಾಕುಂಭಮೇಳ ಎರಡು ಸಾವಿರದ ಇಪ್ಪತ್ತೈದು ಪ್ರಯಾಗ್ರಾಜ್ನಲ್ಲಿ ಕೋಟ್ಯಾಂತರ ಭಕ್ತಾದಿಗಳನ್ನ ಸೆಳೀತಾಗಿದೆ. ಈಗಾಗಲೇ ನಾಗಾ ಸಾಧುಗಳು, ಅಘೋರಿಗಳು ಆಗಮಿಸಿ ಅವರ ಕಥೆಗಳನ್ನ ಹೇಳಿಕೊಳ್ತಾ ಇದ್ದಾರೆ. ಐಐಟಿ ಬಿಟ್ಟು ಬಾಬಾ ಆಗಿರೋರು, ಹೊರದೇಶದಿಂದ ಬಂದು ಇಲ್ಲಿಯ ಆಧ್ಯಾತ್ಮಿಕ ಸೆಳೆತಕ್ಕೆ ಒಳಗಾದವರು, ಹೀಗೆ ಹಲವಾರು ಕಥೆಗಳು ಬಿಚ್ಚಿಟ್ಟುಕೊಳ್ತಾ ಇದ್ರೆ, ಮತ್ತೊಂದ್ ಕಡೆ ಮಹಾಕುಂಭಮೇಳದಲ್ಲಿ ರುದ್ರಾಕ್ಷಿ ಮಾರ್ತಾ ಇರುವ ಯುವತಿಯೊಬ್ಬಳ ಮಾದಕ ಮೋಹಕ ಕಣ್ಣುಗಳು ಇಂಟರ್ನೆಟ್ ಜನರನ್ನ ಸೆಳೀತಾಗಿದೆ. ಅದು ಮಾತ್ರವಲ್ಲದೆ ಆ ಯುವತಿಯ ಕಣ್ಣೋಟಕ್ಕೆ ಮಾರುಹೋದ ಅನೇಕರು ಆಕೆಯ ವಿಡಿಯೋವನ್ನ ಸೆರೆಹಿಡಿದು ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟಿದ್ದಾರೆ. ಪತ್ರಕರ್ತರು ಆಕೆಯ ಸಂದರ್ಶನಕ್ಕಾಗಿ ಮುಗಿಬೀಳುತ್ತಿದ್ದಾರೆ. ಸದ್ಯ ಆಕೆಯ ಮುಗ್ಧ ಮುಖ, ಮುಗ್ಧ ಕಣ್ಣು ಹಾಗೂ ಪರಿಶುದ್ಧ ನಗು ಸೋಷಿಯಲ್ ಮೀಡಿಯಾದಲ್ಲಿ ಸಂಚಲನವನ್ನೇ ಸೃಷ್ಟಿ ಮಾಡಿದೆ.
ಕಳೆದ ಮೂರು ದಿನಗಳಿಂದ ಈ ಯುವತಿ ಕುಂಭಮೇಳದಲ್ಲಿ ರುದ್ರಾಕ್ಷಿಯನ್ನ ಮಾರ್ತಾಗಿದ್ದಾಳೆ. ಇದೇ ಮೊದಲ ಬಾರಿಗೆ ಕುಂಭಮೇಳಕ್ಕೆ ಬಂದಿರುವುದಾಗಿ ಹೇಳಿಕೊಳ್ತಾಗಿದ್ದಾಳೆ. ಇಂದೋರ್ನಿಂದ ಬಂದಿರುವ ಈ ಯುವತಿಯ ಹೆಸರು ಮೋನಾಲಿಸಾ ಅಂತ ಹೇಳುತ್ತಿದ್ದಾರೆ. ಮುದ್ದು ಮತ್ತು ಮುಗ್ಧ ಯುವತಿಯ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಇನ್ನು ಈ ಒಂದು ಯುವತಿಗೆ ಕಿರಿಕಾಗ್ತಾ ಇದ್ದಂತೆ ಅಲ್ಲಿದ್ದ ಅಘೋರಿಗಳು ಇವಳನ್ನ ರಕ್ಷಣೆ ಮಾಡಿದ್ದಾರೆ. ಜೊತೆಗೆ ಈ ಅಘೋರಿಗಳು ಈ ಮುಗ್ಧ ಯುವತಿಯನ್ನ ನೋಡಿ, ಇವಳ ಅಂದಚಂದವನ್ನ ನೋಡಿದ ಅಘೋರಿ ಬಾಬಾ ಒಬ್ಬ, ಇವಳು ಸಾಧಾರಣ ಮಹಿಳೆಯಲ್ಲ, ಇವಳು ಶಾಂಬಲ ನಗರದಿಂದ ಬಂದಿದ್ದಾಳೆ ಅಂತ ಹೇಳಲಾಗ್ತಾಗಿದೆ. ಶಾಂಬಲ ನಗರದಿಂದ ದೇವಾನು ದೇವತೆಗಳು ಮನುಷ್ಯನ ರೂಪದಲ್ಲಿ ಈ ಒಂದು ಮಹಾಕುಂಭಮೇಳದಲ್ಲಿ ಭಾಗವಹಿಸಿದ್ದಾರೆ ಅಂತ ಅಘೋರಿ ಬಾಬಾ ಅವರು ಹೇಳಿದ್ದಾರೆ. ಹಾಗಾದ್ರೆ ಅಘೋರಿ ಬಾಬಾ ಹೇಳಿದ್ದು ನಿಜವಾಗಿದೆಯಾ? ಇವಳ ಮೈಮಾಟ, ಇವಳ ಕಣ್ಣೋಟ, ಇವಳು ಹೇಳ್ತಾ ಇರುವಂತಹ ಸ್ಥಳದ ಹೆಸರು ಕೂಡ ಮಾಡಿ ನೋಡಿದಾಗ ಆ ಊರಲ್ಲಿ ಇಂತಹ ಮಹಿಳೆ ಯಾರೂ ಇಲ್ಲ, ಇವಳು ನಮ್ಮ ಊರವಳು ಅಲ್ಲ ಅಂತ ಹೇಳುತ್ತಿದ್ದಾರೆ. ಹಾಗಾದ್ರೆ ಇವಳು ಯಾರು ಅನ್ನುವಂತಹ ಪ್ರಶ್ನೆ ಈಗ ನಲವತ್ತೈದು ಕೋಟಿ ಜನರು ಪ್ರಯಾಗ್ರಾಜ್ನಲ್ಲಿ ಯಕ್ಷ ಪ್ರಶ್ನೆಯಾಗಿಯೇ ಉಳಿದುಕೊಂಡಿದ್ದಾಳೆ ಈ ಒಬ್ಬ ಮಹಿಳೆ. ಹಾಗಾದ್ರೆ ಈ ಯುವತಿ ದೇವಲೋಕದಿಂದ ಬಂದಿದ್ದಾಳ ಅನ್ನುವಂತಹ ಪ್ರಶ್ನೆ ಎಲ್ಲರನ್ನ ಕಾಡ್ತಾಗಿದೆ. ದೇವರೇ ಐಶ್ವರ್ಯ ಎಲ್ಲ ಶ್ರೀಮಂತಿಗೆ ಕೊಟ್ಟು ಅಂದವನ್ನ ಬಡವರಲ್ಲಿ ಇಟ್ಟ ಅನ್ನುವಂತಹ ಕ್ಯಾಪ್ಷನ್ನೊಂದಿಗೆ ವಿಡಿಯೋಗಳು ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಎಲ್ಲೆಡೆ ಹರ ಹರ ಮಹಾದೇವ ಜೈಂಕಾರ, ಕಣ್ಣು ಹಾಯಿಸಿದಷ್ಟು ಭಕ್ತ ಸಾಗರ, ಸಾಧು ಸಂತರು, ನಾಗಾಸಾಧುಗಳು, ಜಪ ತಪ, ಮಹಾದೇವನ ವರ್ಣನೆ, ತಾಂಡವ ನೃತ್ಯ ಜೊತೆಗೆ ಕೋಟ್ಯಾಂತರ ಭಕ್ತರಿಂದ ಪವಿತ್ರ ಸ್ನಾನ, ಎಲ್ಲ ದೃಶ್ಯಗಳಿಗೆ ಉತ್ತರ ಪ್ರದೇಶದ prayagraj ಸಾಕ್ಷಿಯಾಗ್ತಾಗಿದೆ. ಜಾಗತಿಕ ಮಟ್ಟದಲ್ಲಿ ಅತ್ಯಂತ ಪವಿತ್ರವಾದ ಉತ್ಸವಗಳಲ್ಲಿ ಒಂದಾಗಿರೋ ಮಹಾಕುಂಭಮೇಳಕ್ಕೆ ಜನವರಿ ಹದಿಮೂರರಿಂದ ಚಾಲನೆ ಸಿಕ್ಕಿದ್ದು, ಐದು ದಿನಗಳನ್ನ ಯಶಸ್ವಿಯಾಗಿ ಮುಗಿಸಿ ಇಂದು ಆರನೇ ದಿನಕ್ಕೆ ಕಾಲಿಟ್ಟಿದೆ. ಬರೋಬ್ಬರಿ ಹನ್ನೆರಡು ವರ್ಷಗಳ ಬಳಿಕ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವ ಈ ಮಹಾಕುಂಭಮೇಳಕ್ಕೆ ಜಗತ್ತಿನಾದ್ಯಂತ ಭಕ್ತ ಸಾಗರವೇ ಹರಿದು ಬರ್ತಾಗಿದೆ. ಸದ್ಯ ಟ್ರೆಂಡಿಂಗ್ನಲ್ಲಿರುವಂತಹ ಈ ಮಹಾಕುಂಭಮೇಳದ ಲಕ್ಷಾಂತರ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾಗಿದೆ. ಆದರೆ ಕಳೆದ ಎರಡು ಮೂರು ದಿನಗಳಿಂದ ಮಹಾಕುಂಭಮೇಳದಲ್ಲಿ ಮಣಿಗಳ ಸರ ಮಾರುವ ಹುಡುಗಿಯ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾಗಿದೆ. ಇನ್ನು ವಿಶ್ವದ ಅತಿದೊಡ್ಡ ಧಾರ್ಮಿಕ ಕೇಂದ್ರದಲ್ಲಿ ಐಐಟಿ ಬಾಬಾ ಒಬ್ಬ ದೊಡ್ಡ ಸುದ್ದಿ ಮಾಡ್ತಿದ್ದಾನೆ. ಈತ ಹುಟ್ಟಿದ್ದು ಮುಂಬೈನಲ್ಲಿ, ಆದ್ರೆ ಬೆಳೆದಿದ್ದು ಮಾತ್ರ ಕೆನಡಾದಲ್ಲಿ. ಆದರೆ ಕೆನಡಾವನ್ನ ಬಿಟ್ಟು ಈಗ ಕುಂಭಮೇಳದಲ್ಲಿ ಪ್ರತ್ಯಕ್ಷನಾಗಿದ್ದಾನೆ. ಹೌದು, ಮಹಾಕುಂಭಮೇಳ ಶುರುವಾದ ಮೊದಲ ದಿನದಿಂದಲೂ ಸಾಮಾಜಿಕ ಜಾಲತಾಣಗಳಲ್ಲಿ ತೀವ್ರ ಚರ್ಚೆಗೆ ಗ್ರಾಸವಾಗಿದ್ದ ಐಐಟಿ ಬಾಬಾ ಎಂದೇ ಖ್ಯಾತಿ ಪಡೆದಿದ್ದ ಅಭಯ್ ಸಿಂಗ್ ಅವರನ್ನ ಇದೀಗ ಮಹಾಕುಂಭಮೇಳದಿಂದ ಹೊರಗೆ ಹಾಕಲಾಗಿದೆ ಅನ್ನೋ ಸುದ್ದಿ ಕೇಳಿಬಂದಿದೆ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವ ಮಹಾಕುಂಭಮೇಳದಲ್ಲಿ ಜನರ ಗಮನ ಸೆಳೆದಿದ್ದ ಐಐಟಿ ಬಾಬಾ ಅಲಿಯಾಸ್ ಅಭಯ್ ಸಿಂಗ್ ತಮ್ಮ ಅಪಾರ ಜ್ಞಾನದಿಂದ ಆಕರ್ಷಿತರಾಗಿದ್ರು. ಹಲವು ವಿದ್ಯೆಗಳಲ್ಲಿ ಪಂಡಿತರಾಗಿರೋ ಅಭಯ್ ಸಿಂಗ್ ಐಐಟಿ ಬಾಬಾ ಹೆಚ್ಚಿನ ಸಂಬಳದ ಉದ್ಯೋಗವನ್ನೂ ಕೂಡ ಬಿಟ್ಟು ಆಧ್ಯಾತ್ಮಿಕದತ್ತ ಮುಖ ಮಾಡಿದ್ರು. ಇದನ್ನ ಕೇಳಿದ ಬಹುತೇಕರು ಆಶ್ಚರ್ಯಕ್ಕೆ ಕಾರಣವಾಗಿತ್ತು. ಇದೇ ಕಾರಣಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ದ ಐಐಟಿ ಬಾಬಾ ತನ್ನ ವೈಚಾರಿಕತೆ, ಅಧ್ಯಯನ, ಅಪಾರ ಜ್ಞಾನಕ್ಕೆ ಹೆಸರುವಾಸಿಯಾಗಿದ್ರು. ಇನ್ನು ಮನೆ ಮತ್ತು ಸಂಬಂಧಿಕರನ್ನ ತೊರೆದು ಸನ್ಯಾಸತ್ವ ಸ್ವೀಕರಿಸಿರುವ ಅಭಯ್ ಸಿಂಗ್ ಅವರನ್ನ ಅವರ ತಂದೆ ಮನೆಗೆ ಬರುವಂತೆ ಆಗ್ರಹಿಸಿದ್ದಾರೆ. ಈ ಕುರಿತು ಕೆಲ ಯೂಟ್ಯೂಬ್ ಚಾನೆಲ್ಗಳು ಹಾಗೂ ಮಾಧ್ಯಮಗಳು ಅಭಯ್ ಸಿಂಗ್ಗೆ ಮಾಹಿತಿಯನ್ನ ನೀಡಿದಾಗ ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ಈ ಕುರಿತು ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಇನ್ನು ಕುಂಭಮೇಳದಲ್ಲಿ ಕಾಣಿಸಿಕೊಂಡಿರುವ ಈ ಅಭಯ್ ಸಿಂಗ್ ಕೇವಲ ಒಂದು ದಿನಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಐಐಟಿ ಬಾಬಾ ಎಂಬ ಹೆಸರಿನಿಂದ ಭಾರೀ ವೈರಲ್ ಆಗಿದ್ರು. ಇದರಿಂದ ಕುಂಭಮೇಳದಲ್ಲಿ ಜನರಿಂದ ಹೆಚ್ಚಿನ ಪ್ರಶಂಸೆ ಮತ್ತು ಜನಪ್ರಿಯತೆ ಗಳಿಸಿದ ಐಐಟಿ ಬಾಬಾ ನಿರಂತರ ಸಂದರ್ಶನ ಹಾವಳಿಯಿಂದಾಗಿ ತೀವ್ರ ಗೊಂದಲಕ್ಕೊಳಗಾಗಿದ್ರು. ಮನೆಗೆ ಹಿಂತಿರುಗುವಂತೆ ಹೆತ್ತವರು ಕಣ್ಣೀರಿಟ್ಟಿದ್ದು ಹಾಗೂ ಇದೇ ವಿಚಾರವಾಗಿ ಕೆಲವು ಮಾಧ್ಯಮಗಳ ನಿರಂತರ ಪ್ರಶ್ನೆಗಳು ಅಭಯ್ರ ಮನಸ್ಥಿತಿ ನೆಮ್ಮದಿ ಹಾಳು ಮಾಡಿದೆ. ಇದರಿಂದ ಬೇಸತ್ತು ಅಭಯ್ ಸಿಂಗ್ ಡ್ರಗ್ಸ್ ಮೊರೆ ಕೂಡ ಹೋಗಿದ್ದಾರೆ ಅಂತ ಕೆಲವೊಂದಿಷ್ಟು ಆಶ್ರಮದ ಸಾಧುಗಳು ಹೇಳಿದ್ದಾರೆ. ಇನ್ನು ನಾಪತ್ತೆ ವದಂತಿಗಳಿಗೆ ಪ್ರತಿಕ್ರಿಯೆ ನೀಡಿರುವ ಅಭಯ್ ಸಿಂಗ್, ಇವೆಲ್ಲವೂ ಶುದ್ಧ ಸುಳ್ಳು, ನಾನೇನು ಕುಂಭಮೇಳದ ಭಾಗವಾಗಿದ್ದೇನೆ, ಅಷ್ಟಕ್ಕೂ ನನ್ನನ್ನ ಆಶ್ರಮದಿಂದ ಹೊರಟು ಹೋಗುವಂತೆ ಒತ್ತಾಯಿಸಿದ್ರು, ಹಾಗಾಗಿ ಅಲ್ಲಿಂದ ಹೊರಬಂದಿದ್ದೆ ಅಷ್ಟೇ. ಆಶ್ರಮದ ನಿರ್ವಾಹಕರು ರಾತ್ರಿಯಂದು ನನ್ನನ್ನ ಹೊರಗೆ ಹಾಕುವಂತೆ ಆದೇಶಿಸಿದ್ರು. ನನಗೆ ಜನಪ್ರಿಯತೆ ಸಿಗ್ತಾ ಇರುವ ಹಿನ್ನೆಲೆಯಲ್ಲಿ ಅವರ ಬಗೆಗಿನ ಯಾವುದಾದ್ರೂ ವಿಷಯವನ್ನು ನಾನು ಮಾಧ್ಯಮಗಳ ಮುಂದೆ ಬಹಿರಂಗಪಡಿಸಬಹುದು ಅನ್ನೋ ಕಾರಣವನ್ನ ಇಟ್ಕೊಂಡು ನನ್ನನ್ನು ಹೊರಗಡೆ ಹಾಕಿದ್ದಾರೆ. ಚಿಂತೆ ಅವರಿಗಿದೆ, ಅದಕ್ಕಾಗಿಯೇ ನಾನು ಹೊರಗಡೆ ಬಂದಿದ್ದೀನಿ ಅಂತ ಅಭಯ್ ಸಿಂಗ್ ಹೇಳಿದ್ದಾರೆ. ಇನ್ನು ಹೀಗೆ ಹಣೆ ಮೇಲೆ ಭಸ್ಮ ಬಳಿದುಕೊಂಡು ಉದ್ದ ಕೂದಲುಗಳನ್ನು ಬಿಟ್ಟುಕೊಂಡು ಕತ್ತಲ್ಲಿ ಕವಡೆ ರುದ್ರಾಕ್ಷಿಯನ್ನ ಧರಿಸಿರೋ ಈ ಬಾಬಾನ ಹೆಸರು ಐಐಟಿ ಬಾಬಾ ಅಂತ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನೂರ ನಲವತ್ನಾಲ್ಕು ವರ್ಷಗಳ ಬಳಿಕ ನಡೀತಾ ಇರುವ ಕುಂಭಮೇಳದ ಸೆಂಟರ್ ಆಫ್ ಅಟ್ರಾಕ್ಷನ್ ಇವರು ಕೂಡ ಆಗಿದ್ದಾರೆ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ರು. ಐಐಟಿ ಬಾಬಾ ಬಗ್ಗೆ ಹೇಳೋದಾದ್ರೆ, ವರ್ಷಕ್ಕೆ ಮೂವತ್ತಾರು ಲಕ್ಷ ರೂಪಾಯಿ ಪ್ಯಾಕೇಜ್ ಇರುವ ಉದ್ಯೋಗ, ಭರವಸೆಯ ನ್ಯೂ ಭರವಸೆಯ ವೃತ್ತಿ ಜೀವನವನ್ನ ತೊರೆದು ಆಧ್ಯಾತ್ಮಿಕತೆಯ ಕಡೆಗೆ ಮುಖ ಮಾಡಿದ ಐಐಟಿ ಬಾಬಾ ಮೂಲತಃ ಹರಿಯಾಣದವರು. ಇವರ ಹೆಸರು ಅಭಯ್ ಸಿಂಗ್ ಅಂತ. ಮೂವತ್ತಾರು ವರ್ಷದ ಅಭಯ್ ಸಿಂಗ್ ತಮ್ಮ ಯುನಿಕ್ ಜರ್ನಿಯಿಂದ ಎಲ್ಲರಿಗಿಂತಲೂ ವಿಭಿನ್ನವಾಗಿ ಕುಂಭಮೇಳದಲ್ಲಿ ಕಾಣಿಸಿಕೊಂಡಿದ್ದಾರೆ. ಚಿಕ್ಕಂದಿನಿಂದಲೂ ಆಧ್ಯಾತ್ಮಿಕತೆ ಕಡೆ ಒಲವು ಹೊಂದಿದ್ದ ಅಭಯ್ ಸಿಂಗ್ ಮೂರು ವರ್ಷಗಳ ಹಿಂದೆ ಸನ್ಯಾಸತ್ವವನ್ನ ಪಡೆದುಕೊಂಡಿದ್ದಾರೆ. ಬಾಲ್ಯದಲ್ಲಿ ಮಾನಸಿಕ ಖಿನ್ನತೆಯಿಂದಾಗಿ ಬಳಲ್ತಾ ಇದ್ದ ಅಭಯ್ ಸಿಂಗ್ ಲೌಕಿಕ ಜೀವನವನ್ನೆಲ್ಲ ಬಿಟ್ಟು ದೈವದ ಮೊರೆ ಹೋಗಿದ್ದಾರೆ. ಇನ್ನು ಅಭಯ್ ಸಿಂಗ್ ಹೇಳುವಂತೆ ಬಾಲ್ಯ ಜೀವನ ಅಷ್ಟೊಂದು ಸರಿಯಂತ ಇರಲಿಲ್ಲ. ತಂದೆ ತಾಯಿ ಯಾವಾಗಲೂ ಜಗಳ ಆಡ್ತಾ ಇದ್ರು, ಅದು ಅವರ ಮೇಲೆ ಪರಿಣಾಮ ಬೀರುತ್ತಂತೆ. ಆದರೂ ಕೂಡ ವಿದ್ಯಾಭ್ಯಾಸದಲ್ಲಿ ಮುಂದಿದ್ದ ಅಭಯ್ ಸಿಂಗ್ ಏರೋಸ್ಪೇಸ್ ಇಂಜಿನಿಯರಿಂಗ್ ಪದವಿಯನ್ನ ಪಡೀತಾರೆ. ಏರೋಸ್ಪೇಸ್ ಇಂಜಿನಿಯರಿಂಗ್ ಪದವಿಯನ್ನ ಪಡೆಯುವುದು ಕೂಡ ಮಹಾದೇವನ ದಯೆ ಅಂತ ಅಭಯ್ ಸಿಂಗ್ ಹೇಳ್ತಾರೆ.
ಐಐಟಿ ಬಾಂಬೆಯಿಂದ ಪದವಿಯನ್ನ ಪಡೆದು ಕಾರ್ಪೊರೇಟ್ ಜಗತ್ತಿನಲ್ಲಿ ಸ್ವಲ್ಪ ಕಾಲ ಕೆಲಸ ಮಾಡಿದ ಅಭಯ್ ಸಿಂಗ್ ಬಳಿಕ ಫೋಟೋಗ್ರಫಿ, ಆರ್ಟ್ ಕಡೆಗೆ ಮುಖ ಮಾಡ್ತಾರೆ. ಈ ಹೊತ್ತಲ್ಲಿ ಅವರನ್ನ ಆಧ್ಯಾತ್ಮಿಕ ಜಗತ್ತು ಕೈಬೀಸಿ ಕರೆದಿದ್ದು ಅಂತಿಮವಾಗಿ ಭಕ್ತಿಯ ಜೀವನವನ್ನ ತುಳಿತಾರೆ. ಐಐಟಿ ಬಾಂಬೆಯಲ್ಲಿ ಏರೋಸ್ಪೇಸ್ ಇಂಜಿನಿಯರಿಂಗ್ನಲ್ಲಿ ಪದವಿ, ಡಿಸೈನ್ ಅಂಡ್ ವಿಜುವಲ್ ಕಮ್ಯುನಿಕೇಷನ್ನಲ್ಲಿ ಮಾಸ್ಟರ್ ಡಿಗ್ರಿಯನ್ನ ಪಡಿತಾರೆ ಅಭಯ್ ಸಿಂಗ್. ಆದ್ದರಿಂದ ಅಭಯ್ ಸಿಂಗ್ ಐಐಟಿ ಬಾಬಾ ಆಗಿ ಫೇಮಸ್ ಆಗಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೆರಡರವರೆಗೆ ವಿವಿಧ ಸಂಸ್ಥೆಗಳ ವಿವಿಧ ಪ್ರಾಜೆಕ್ಟ್ಗಳಲ್ಲಿ ಐಐಟಿ ಬಾಬಾ ಕೆಲಸ ಮಾಡಿದ್ದು, ತಮ್ಮದೇ ಆದ ಗ್ರೇವಾಲ್ ಅನ್ನುವಂತಹ ಕಂಪನಿಯನ್ನ ಕೂಡ ಕಟ್ತಾರೆ. ಓಎ ರೂಮ್ಸ್ ಸೇರಿದಂತೆ ಹಲವಾರು ಕಂಪನಿಗಳಿಗೆ ಬ್ರ್ಯಾಂಡ್ ಬಿಲ್ಡಿಂಗ್ ಕೂಡ ಕಟ್ಟಿದ್ದಾರೆ. ಇನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೆನಡಾಗೆ ಶಿಫ್ಟ್ ಆದರು. ಆದರೆ ಅಲ್ಲಿ ಏನೂ ಸರಿ ಹೋಗದ ಕಾರಣಕ್ಕೆ ಭಾರತಕ್ಕೆ ವಾಪಸ್ಸಾಗಿ ತನ್ನ ಪ್ರೇಯಸಿಯನ್ನ ಬಿಟ್ಟು, ತಂದೆ ತಾಯಿಯನ್ನ ಬಿಟ್ಟು, ತನ್ನ ಉದ್ಯೋಗವನ್ನ ಬಿಟ್ಟು, ಕೋಟ್ಯಾಂತರ ರೂಪಾಯಿ ಆಸ್ತಿ ಪಾಸ್ತಿಯನ್ನ ಬಿಟ್ಟು ನಾಗಾ ಸಾಧುವಾಗಿ ಇಂದು ಮಹಾಕುಂಭಮೇಳದ ಭಾಗಿಯಾಗಿದ್ದಾರೆ. ಇದೇ ಅಲ್ವಾ ಸನಾತನ ಧರ್ಮದ ತಾಕತ್ತು ಅನ್ನೋದು. ಇನ್ನು ಇದಿಷ್ಟೇ ಅಲ್ಲದೆ ಇನ್ನೊಬ್ಬ ಬಾಬಾ, ಇನ್ನು ಒಬ್ಬ ಡಿಸಿಯ ಕತೆ ಹೇಳ್ತೀವಿ ಕೇಳಿ. ಒಂದು ಕಾಲದಲ್ಲಿ ರಾಯಚೂರು ಡಿಸಿಯಾಗಿದ್ದಂತಹ ಒಬ್ಬ ವ್ಯಕ್ತಿ ಈಗ ಸನ್ಯಾಸಿಯಾಗಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ಮೂರು ತೊಂಬತ್ನಾಲ್ಕರಲ್ಲಿ ರಾಯಚೂರು ಜಿಲ್ಲಾಧಿಕಾರಿಯಾಗಿದ್ದ ಐಆರ್ ಪೆರುಮಾಳ್ ಈಗ ಸನ್ಯಾಸಿಯಾಗಿ ಕುಂಭಮೇಳದಲ್ಲಿ ಕಾಣಿಸಿಕೊಂಡಿದ್ದಾರೆ ಎನ್ನಲಾಗ್ತಾಗಿದೆ. ಅವರನ್ನ ಈ ರೀತಿ ನೋಡಿದ ಜನ ಹುಬ್ಬೇರುವಂತೆ ಮಾಡಿದ್ದಾರೆ. ಡಿಸಿಯಾಗಿದ್ದಾಗ ಕಚೇರಿಯಲ್ಲಿ ಕುಳಿತು ಫೋಟೋ ಹಾಗೂ ಈಗ ಗಡ್ಡ ಜುಟ್ಟ ಬಿಟ್ಟಿರುವಂತಹ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಜೀವನದ ಪರಮಾರ್ಥ ಅರಿತು ಸನ್ಯಾಸಿಯತ್ತ ಒಲಿದಿರಬಹುದು ಅನ್ನುವಂತಹ ಸುದ್ದಿ ಎಲ್ಲ ಕಡೆ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಪ್ರಯಾಗ್ರಾಜ್ನಲ್ಲಿರುವ ಮಹಾಕುಂಭಮೇಳ ಎಲ್ಲರ ಆಕರ್ಷಣೆಯಾಗಿದೆ. ಇಲ್ಲಿ ಎಂಥವರು ಸನ್ಯಾಸಿಗಳಾಗಿರುವುದು ಕಂಡುಬರ್ತಾಗಿದೆ. ಜೀವನದ ಅಂತಿಮ ಸತ್ಯಕ್ಕೆ ಮನಸೋತು ಆಧ್ಯಾತ್ಮದತ್ತ ವಾಲಿದ ಎಷ್ಟೋ ಜನ ಕಂಡು ಎಷ್ಟೋ ಜನ ಕಂಡು ಬರ್ತಿದ್ದಾರೆ. ಅವರ ಸಾಲಿನಲ್ಲಿ ರಾಯಚೂರು ಡಿಸಿ ಆಗಿರಬಹುದು, ಐಐಟಿ ಬಾಬಾ ಆಗಿರಬಹುದು, ಇನ್ನೂ ಅನೇಕರ ಕಥೆಗಳು ಈಗ ಹೊರಬರ್ತಾಗಿದೆ. ಇದೇ ಸನಾತನ ಧರ್ಮದ ತಾಕತ್ತು, ಶಕ್ತಿ. ಈ ಎಲ್ಲಾ ಸನ್ಯಾಸಿಗಳ ಬಗ್ಗೆ ನಿಮಗೇನನ್ಸುತ್ತೆ ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ಸನಾತನ ಧರ್ಮದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸನಾತನ, ಹರ ಹರ ಮಹಾದೇವ, ಭಂ ಭಂ ಭೋಲೇನಾಥ.